ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನನ್ನು ತಪ್ಪದೆ ಪ್ರೆಸ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ಜಾನಪದ ಕಣಜ ಎರಡು ನೂರ ಐವತ್ತೊಂದಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ತಾಯಿ ಚಾಮುಂಡಿಯ ಜಾಲ ತುರುಬಿನ ಮ್ಯಾಲ, ತಾಯಿ ಚಾಮುಂಡಿಯ ಜಾಲ ತುರುಬಿನ ಮ್ಯಾಲ, ನಾಗಾರವಾಡವನೆ ಎಳೆನಾಗ, ನಾಗಾರವಾಡವನೆ ಎಳೆನಾಗ ಎಳೆ ಸರ್ಪ, ತಾಯಿ ಚಾಮುಂಡಿಯ ಬಿಸಿ ತಿಂದು, ತಾಯಿ ಚಾಮುಂಡಿಯ ಬಿಸಿ ತಿಂದು. ಇಲ್ಲಿ ಉಗ್ರ ದೇವತೆಯ ಒಂದು ಪ್ರಖರತೆಯ ಬಗ್ಗೆ ಇಲ್ಲಿ ನಮ್ಮ ಜಾನಪದ ಗರ್ತಿಯರು ಹೇಳ್ತಾ ಇದ್ದಾರೆ. ತಾಯಿ ಚಾಮುಂಡಿಯ ಜಾಲ ತುರುಬಿನ ಮ್ಯಾಲ, ಆಕೆಯ ತುರುಬಿನ ಮ್ಯಾಲೆ ನಾಗಾರವಾಡವನೇ ಎಳೆನಾಗ, ಎಳೆ ಎಳೆನಾಗ ಅಲ್ಲಿ ಹಾಡ್ತಾ ಇದ್ದಾನೆ. ಹಾಗೇನೆ ಎಳೆ ಸರ್ಪ ತಾಯಿ ಚಾಮುಂಡಿಯ ಬಿಸಿ ತಿಂದು, ಆ ಉಗ್ರ ದೇವತೆಯ ಆ ಪ್ರಖರತೆಯ ಒಳಗೆ ಎಲ್ಲ ಒಂದ್ ಕಡೆಗೆ ಆಕೆಯ ಬಿಸಿ ನೆತ್ತರು ಹರಿತಾ ಇದೆ. ಆಕೆಯ ಒಳಗೆ ಆ ಬಿಸಿ ನೆತ್ತರಿನ ಒಂದು ಬಿಸಿಯನ್ನ ತಿಂದು ಆರಾಮವಾಗಿ ಆ ಎಳೆನಾಗ ಎಳೆ ಸರ್ಪ ಆಡ್ತಾ ಇದ್ದಾವೆ ಅಂತಕ್ಕಂತಹ ಆಕೆಯ ಆ ಒಂದು ಭಾವ ಏನಿತ್ತಲ್ಲ ಅದು ಆ ಹೆಣ್ಣಿಗೆ ಆ ಶ್ರೀದೈವಗಳು ಅಂದರೆ ಎಲ್ಲ ಒಂದು ಕಡೆಗೆ ಅವಿನಾಭಾವ ಸಂಬಂಧ ಇರುವಂತಹದ್ದನ್ನು ನೋಡ್ತೇವೆ. ಆ ದೇವರು ಅಂದರೆ ನಮ್ಮ ಜಾನಪದ ಗರತಿಯರಿಗೆ ಪಾಪ ಪುಣ್ಯಗಳ ಒಂದು ದೃಷ್ಟಿಕೋನ ಬಹಳ ಕಡಿಮೆ. ಆ ಸ್ತ್ರೀ ದೃಷ್ಟಿಕೋನದಲ್ಲಿ ಯಾವಾಗಲೂ ಸಹ ಆಕೆ ಮಾರಮ್ಮ, ಕಾಳಮ್ಮ, ದುರ್ಗಮ್ಮ ಆ ಥರದ ಸ್ತ್ರೀ ದೈವಗಳನ್ನೇ ಹೆಚ್ಚು ಆತ್ಮೀಯವಾಗಿ ಅವುಗಳ ಭೀಕರತೆಯನ್ನು ಒಂದು ಕಡೆಗೆ ಬದಿಗೊತ್ತಿ ಆ ಉಗ್ರ ದೇವತೆಗಳಲ್ಲಿಯೂ ಸಹ ಎಲ್ಲ ಒಂದು ಕಡೆಗೆ ತಾಯ್ತನವನ್ನು ಕಾಣ್ತಾ ಹೋಗ್ತಕ್ಕಂಥದ್ದು ನೋಡ್ತೇವೆ. ಆ ಪುರುಷರಲ್ಲಿ ಹೆಚ್ಚಾಗಿ ಪುರುಷ ದೈವಗಳನ್ನು ಆರಾಧಿಸುವಂತಹದ್ದು, ಹಾಗೇನೆ ಒಂದು ಶಿಷ್ಟ ಸಮಾಜದೊಳಗೆ ಪುರುಷ ದೈವಗಳ ಆರಾಧನೆಯ ಅಡಿಯಲ್ಲಿ ಪುರುಷರು ಬಂದರೆ ನಮ್ಮ ಮಹಿಳಾ ಜಗತ್ತು, ಜಾನಪದ ಜಗತ್ತು ಈ ಥರದ ಗ್ರಾಮ ದೇವತೆಗಳನ್ನು ದುಷ್ಟ ಶಕ್ತಿಯನ್ನು ನಿಗ್ರಹಿಸ್ತಕ್ಕಂತಹ ಒಂದು ಹೆಣ್ಣು ದೈವಗಳನ್ನು ಹೆಚ್ಚಾಗಿ ಆರಾಧಿಸುವಂತಹದ್ದು. ಆ ಆರಾಧಿಕೆ ಆರಾಧನೆಯ ಹಿಂದೆ ಆ ಒಂದು ರೀತಿಯ ಅಪ್ಯಾಯಮಾನತೆ ಇದೆ. ತಾಯ್ತನದ ಒಂದು ಮನೋಭಿತ್ತಿ ಒಳಗೆ ಒಂದು ಸುರಕ್ಷಾ ವಲಯದಲ್ಲಿ ನಾನಿದ್ದೇನೆ, ನಾನು ಕ್ಷೇಮವಾಗಿದ್ದೇನೆ ಅಂತಕ್ಕಂತಹ ಮಾತನ್ನ ಉಗ್ರ ದೇವತೆಯ ಒಂದು ಉಗ್ರತೆಯ ನಡುವೆಯೂ ಸಹ ಆಕೆ ತನ್ನ ಆ ಒಂದು ಉಗ್ರತೆಯ ನಡುವೆ ಎಲ್ಲೋ ಎಲ್ಲೋ ಈ ಸೌಂದರ್ಯ ಇದೆಯೋ ಆ ಸೌಂದರ್ಯವನ್ನ ತನ್ನದೇ ಆಗಿರ್ತಕ್ಕಂತಹ ಭಾಷೆಯ ಮೂಲಕ, ತನ್ನದೇ ಆಗಿರ್ತಕ್ಕಂತಹ ಆ ಒಂದು ಶಬ್ದ ಲಾಲಿತ್ಯತೆಯ ಮೂಲಕ ವರ್ಣಿಸ್ತಾ ಹೋಗ್ತಾಳೆ.
ತಾಯಿ ಚಾಮುಂಡಿಯ ಜಾಲ ತುರುಬಿನ ಮೇಲೆ ಗಾಗಾರವಾಡನ ಎಳೆನಾಗ ಎಳೆ ಸರ್ಪ, ತಾಯಿ ಚಾಮುಂಡಿಯ ಬಿಸಿ ತಿಂದು, ತಾಯಿ ಚಾಮುಂಡಿಯ ಬಿಸಿ ತಿಂದು ಸಹ ಅದು ಸಂತೋಷವಾಗಿ ಆಡ್ತಾ ಇದೆ, ಎಡೆ ಎತ್ಕೊಂಡು ಆಡ್ತಾ ಇದೆ. ಅಂದರೆ ಆ ಎಲ್ಲೋ ಆ ಒಂದು ವಿಷಸರ್ಪ ಆ ಒಂದು ತಾಯಿ ಅವರಿಬ್ಬರ ಅನೋನ್ಯತೆ ಹೇಗಿದೆಯೋ ಹಾಗೆಯೇ ನನ್ನ ಒಂದು ಆ ದೇವತೆಯ ಅನೋನ್ಯತೆಯು ಇದೆ ಅಂತಕ್ಕಂತಹ ಭಾವವನ್ನು ಇಲ್ಲಿ ಆಕೆಗೆ ಆ ಯಾವುದೋ ವ್ಯತ್ಯಾಸವಾಗಿ ಕಾಣ್ತಾ ಇಲ್ಲ, ಎಲ್ಲೂ ಉಗ್ರತೆಯು ಕಾಣ್ತಾ ಇಲ್ಲ, ಅಪಾಯಕಾರಿಯಾಗಿರ್ತಕ್ಕಂತಹ ವಿಷಜಂತು ಅಂತನೂ ಅನಿಸ್ತಾ ಇಲ್ಲ. ಅವೇ ಆ ತಾ ದೇವತೆ ಪ್ಲಸ್ ಒಂದು ಪ್ರಾಣಿಯನ್ನ ಸಮೀಕರಿಸಿ ಅದು ಅವೆರಡೂ ಸಹ ತನಗೆ ಆತ್ಮೀಯ ಭಾವವನ್ನು ಕೊಡ್ತಕ್ಕಂತಹ, ನನಗೆ ಒಂದು ಆತ್ಮರಕ್ಷಣೆಯನ್ನು ನೀಡ್ತಕ್ಕಂತಹ ಆ ಒಂದು ಒಂದು ಶಕ್ತಿಯಾಗಿ ಆ ತಾಯಿ ಹೇಳ್ತಾ ಇದ್ದಾಳೆ. ಅಂದರೆ ಆಕೆಯ ದೈವದ ಒಂದು ಸಂಕಲ್ಪದ ಒಳಗೆ ಇರ್ತಕ್ಕಂತಹ ಆಕೆ ತನ್ನಷ್ಟಕ್ಕೆ ತಾನೇ ದೈವವನ್ನು ಆರಾಧಿಸ್ಕೊಂತ ತಾನು ಆತ್ಮಸ್ಥೈರ್ಯವನ್ನು ಆ ತಂದ್ಕೊಳ್ತಾ ತಾನು ಶಕ್ತಿಯನ್ನ ತುಂಬಿಕೊಳ್ತಾ ಬದುಕನ್ನ ಯಾಕೆ ಕಟ್ಕೊಂಡ್ಲು ಅಂತಕ್ಕಂಥದ್ದನ್ನ ಈ ತ್ರಿಪದಿಗಳು ಬಹಳ ಸ್ಪಷ್ಟವಾಗಿ ಹೇಳ್ತವೆ. ಮೂಗಿನ ಮೂಗುತಿ ನಕ್ಕಾರೆ ಕರಿಹಲ್ಲು, ಮೂಗಿನ ಮೂಗುತಿ ನಕ್ಕಾರೆ ಕರಿಹಲ್ಲು, ಅಕ್ಕ ನೀನ್ಯಾರ ಮಗಳವ್ವ, ಅಕ್ಕ ನೀನ್ಯಾರ ಮಗಳವ್ವ ಹಲಸಂಗಿ, ಗಚ್ಚಿನ ಗುಡಿಯ ಜಕ್ಕವ್ವ, ಅಕ್ಕ ನೀನ್ಯಾರ ಮಗಳವ್ವ ಹಲಸಂಗಿ, ಗಚ್ಚಿನ ಗುಡಿಯ ಜಕ್ಕವ್ವ. ಆ ಒಂದು ಉಗ್ರ ಹೆಣ್ಣು ದೇವತೆಗಳನ್ನ ಬಹಳ ಸೂಕ್ಷ್ಮವಾಗಿ ಅವಲೋಕಿಸಿ ಆ ಆ ಆ ಒಂದು ಆ ಭಾವಗಳ ಏನಿದಾವಲ್ಲ, ಕರಿ ಹಲ್ಲಿತ್ತು, ಮೂಗ್ತಿ ಇತ್ತು. ಆ ಹೆಣ್ಣು ದೇವತೆಗಳಂದ್ರೆ ಅದು ಗ್ರಾಮ ದೇವತೆಗಳೆಲ್ಲವೂ ಸಹ ಹಣೆಯಲ್ಲಿ ತುಂಬ ದೊಡ್ಡ ಕುಂಕುಮವನ್ನು ಇಟ್ಕೊಳ್ತಕ್ಕಂಥದ್ದು, ಉದ್ದ ನಾಲಿಗೆಯನ್ನ ಚಾಚ್ತಕ್ಕಂಥದ್ದು, ರಕ್ತ ಹೀರುವ ಒಂದು ಆ ಲಕ್ಷಣಗಳು ಇರ್ತಕ್ಕಂಥದ್ದು, ಆ ಕ್ರೋಧ ಸಿಟ್ಟು ಇರ್ತಕ್ಕಂಥ ಆ ಕಾಲ್ಪನಿಕ ಚಿತ್ರಣದ ಆ ದೈವಗಳನ್ನು ಆ ಸೃಷ್ಟಿಸಿಕೊಂಡ ನಮ್ಮ ಒಂದು ಸಾಮಾಜಿಕ ಬದುಕಿನಲ್ಲಿ ನಮ್ಮ ಜಾನಪದ ಗರತಿಯರು ಆ ಒಂದು ಉಗ್ರತೆಯ ಒಳಗೂ ಸಹ ತಾಯ್ತನದ ಒಂದು ಆ ಒಂದು ಸೌಮ್ಯತೆಯ, ಶಾಂತಿಯ, ಅನೋನ್ಯತೆಯ, ಆ ಅನುಕಂಪದ ಭಾವಗಳನ್ನು ಅಪೇಕ್ಷೆ ಮಾಡ್ತಾ ಇದ್ದಾರೆ. ಆ ದೈವಕ್ಕೂ ತಮಗೂ ಬಹಳ ಆತ್ಮೀಯವಾದ ಭಾವ ಇದೆ. ಅಕ್ಕ ಅಂತ ಕರೆದ್ರು, ಅಕ್ಕ ನೀನ್ ಯಾರವ್ವ ಅಂಥೇಳಿ ಎಷ್ಟು ಸರಳವಾಗಿ ಭಾವನಾತ್ಮಕವಾಗಿ ಕರ್ಕೊಳ್ತಾ ಆ ದೈವಕ್ಕೆ ಆ ಪೂಜೆಯನ್ನು ಸಲ್ಲಿಸೋದು ಆ ಎಷ್ಟು ಮುಖ್ಯನೋ ಆ ಅನ್ಯೋನ್ಯತೆಯನ್ನು ಸಾಧಿಸ್ತಕ್ಕಂಥದ್ದು ತನ್ನ ಮನದಾಳದ ಒಂದು ಆ ಒಂದು ದೈವದ ಮೇಲೆ ಇಟ್ಟಿರ್ತಕ್ಕಂಥ ಭಾವನಾತ್ಮಕ ವಿಚಾರಗಳನ್ನು ತನ್ನದೇ ಆಗಿರ್ತಕ್ಕಂತಹ ತ್ರಿಪದಿಗಳ ಮೂಲಕ ಕಟ್ಕೊಡ್ತಾ ದೈವ ಮತ್ತು ಮಹಿಳೆಯರ ಒಂದು ಆ ಸಮನ್ವಯತೆಯನ್ನು ಬಹಳ ಸೂಕ್ಷ್ಮವಾಗಿ ಇಂತಹ ತ್ರಿಪದಿಗಳು ಇವತ್ತಿಗೂ ಸಹ ನಮಗೆ ಕೊಡ್ತಾ ಇದ್ದಾವೆ. ಬರೀ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಕುಂತಂಥವರಲ್ಲ ನಮ್ಮ ಜಾನಪದ ಗರ್ತಿಯರು. ಕೃಷಿ ಸಮಾಜದಲ್ಲಿ ಎಷ್ಟು ದುಡಿದ್ರೂ ಕಡಿಮೆ, ಎಷ್ಟು ಕೆಲಸ ಮಾಡಿದರೂ ಕಡಿಮೆ. ಹಾಗಾಗಿ ಆ ತಮ್ಮ ದಣಿವಿನ ನಡುವಿನ ಆ ಒಂದು ಸಂದರ್ಭಗಳಲ್ಲಿ ಈ ಥರದ ತ್ರಿಪದಿಗಳನ್ನು ಕಟ್ತಕ್ಕಂಥದ್ದು, ಈ ಥರದ ಒಂದು ವಿಚಾರಗಳನ್ನು ಇಟ್ಕೊಳ್ತಕ್ಕಂಥದ್ದು, ಆ ಸಾಮೀಪ್ಯತೆಯನ್ನು ಬಯಸ್ತಕ್ಕಂಥದ್ದು ಏನಿದೆಯಲ್ಲ ಅದು ಅವರ ವಿಚಾರಧಾರೆಗಳು. ಅಕ್ಷರ ಅರಿಯದ ಅಗಮ್ಯ ಪಂಡಿತೆಯರ ಒಂದು ಆ ಮನೋವೈಜ್ಞಾನಿಕ ಅನುಸಂಧಾನದ ಆ ಒಂದು ಆ ಚಿಕಿತ್ಸೆಗಳನ್ನು ತಮ್ಮಷ್ಟಕ್ಕೆ ತಾವೇ ಕೊಟ್ಕೊಳ್ತಾ, ತಮ್ಮಷ್ಟಕ್ಕೆ ತಾವೇ ಬದುಕನ್ನು ಸಹ್ಯವಾಗಿಸ್ಕೊಳ್ತಾ, ತಮ್ಮಷ್ಟಕ್ಕೆ ತಾವೇ ಸಮಾಜಕ್ಕೆ ಹೊಂದಿಕೊಂಡು ಪುರುಷ ಪ್ರಧಾನ ಅಹಮ್ಮಿಕೆಗಳ ಮಧ್ಯದಲ್ಲಿ ನನ್ನದು ಆಗಿರ್ತಕ್ಕಂತಹ ಒಂದು ಜಗತ್ತನ್ನು ಇದೆ, ಆ ಜಗತ್ತನ್ನು ನಾನು ಕಟ್ಕೋಬಹುದು ಅಂತೇಳಿ ತನ್ನೊಳಗೆ ತಾನು ಕಟ್ಕೊಂಡಂತಹ ಆ ಜ್ಞಾನ ಸಾಮ್ರಾಜ್ಯದ ಒಳಗೆ ಈ ತ್ರಿಪದಿಗಳು ಇವತ್ತಿಗೂ ಸಹ ನಮಗೆ ಜೀವಂತವಾಗಿ ಇದಾವೆ ಅಂತೇಳಿ ಹೇಳಿ ಬಯಸ್ತೇನೆ. ಧನ್ಯವಾದಗಳು.